ರಿಲೀಸ್ ಆಗಿದೆ, ತೆರೆ ಮೇಲೆ ಬಂದಿದೆ, ಹೇಗೆ ಅನಿಸ್ತಾ ಇದೆ ಜನರ ರಿಯಾಕ್ಷನ್ ನೋಡಿ?
ಜನ ತುಂಬಾ ಖುಷಿ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ನಾನು ಪ್ರತಿಯೊಬ್ರು ಮಾತಾಡ್ಸೋಕ್ ಆಗ್ಲಿಲ್ಲ, ಯಾಕಂದ್ರೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಬಟ್ ಮಾತಾಡಿದವರೆಲ್ಲ ತುಂಬಾ ಒಳ್ಳೆ ರಿಯಾಕ್ಷನ್ ಕೊಟ್ಟಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಅಂದ್ರೆ ಎಲ್ಲರ ಲುಕ್ ಆಗಿರ್ಲಿ, ಎಲ್ಲರ ಡೈಲಾಗ್ಸ್ ಆಗಿರ್ಲಿ, ಅಥವಾ ಎಲ್ಲರ ಆಕ್ಷನ್ಸ್ ಆಗ್ಲಿ, ಸಾಂಗ್ಸ್ ಆಗಿರ್ಲಿ, ಪ್ರತಿಯೊಂದು ಒಂದೊಂದು ಬಿಟ್ ಕೂಡ, ಒಂದೊಂದು ಶಾರ್ಟ್ಸ್ ಕೂಡ ಇಷ್ಟಪಟ್ಟಿದ್ದಾರೆ. ಹೋಪ್ಫುಲಿ ನಮ್ಮ ಇಡೀ ಕರ್ನಾಟಕದ ಜನತೆ ಬಂದು ನೋಡ್ತಾರೆ ಅಂತ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ರು ಎಫರ್ಟ್ಸ್ ತುಂಬಾ ಇದೆ ಈ ಸಿನಿಮಾಗೆ, ಒಂದು ಕಲಾವಿದ್ರ ದಂಡೇ ಇದೆ. ಸೊ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ನಿಮ್ಮ ಸೀರಿಯಲ್ ಫ್ಯಾನ್ಸ್ ಎಲ್ಲ ತುಂಬಾ ಇಲ್ಲಿ ಬಂದು ಬೈಟ್ ಕೊಡ್ತಾ ಇದ್ರು, ನಾನ್ ಚಾರು ಸೀರಿಯಲ್ ನೋಡೇ ನೋಡ್ತೀನಿ ಫಸ್ಟ್ ಅಂತ.
ಹೌದು.
ಸೊ ಹೇಗೆ ಅನ್ಸುತ್ತೆ ಅದೆಲ್ಲ? ಈಗ ನಿಮ್ಮ ಕಿರುತೆರೆ ಆಡಿಯನ್ಸ್ ಎಲ್ಲ ಬಂದು ಹಿರಿತೆರೆ ನೋಡ್ತಾರೆ ಅಂತ ಅನ್ಸುತ್ತಾ?
ಹೌದು, ಆಕ್ಚುಲ್ ಫ್ಯಾನ್ಸ್ ಆದ್ರೆ ಬಂದ್ ನೋಡ್ತಾರೆ. ಯಾಕಂದ್ರೆ ರಾಮಾಚಾರಿ ಅಂತ ಒಂದು ಸೀರಿಯಲ್ ಒಂದು ಹಿಟ್ ಕೊಟ್ಟಿದೆ ಆಲ್ರೆಡಿ. ಆ ಒಂದು ಹಿಟ್ ಟೈಟಲ್ ನಾನು ನೆಕ್ಸ್ಟ್ ಇಲ್ಲಿ KuladallikeelyavudoTablo ಅಂತ ಹಿಟ್ ಟೈಟಲ್ ಅಲ್ಲಿ ಸಿನಿಮಾ ಮಾಡಿದ್ದೀನಿ. ಸೊ ಎರಡು ನನ್ಗೆ ಒಂದು ಹಿಟ್ ಟೈಟಲ್ ಗಳೇ ಸಿಕ್ಕಿದೆ, ಅಥವಾ ಒಂದು ಪವರ್ ಇರೋ ಅಂತ ಒಂದು ಟೈಟಲ್ ಸಿಕ್ಕಿದೆ. ಜನ ತುಂಬಾ ಇಷ್ಟಪಟ್ಟಿದ್ದಾರೆ ನನ್ನ ಆಲ್ರೆಡಿ. ಅಂದ್ರೆ ಮನೆ ಮಗಳಾಗಿ ಚಾರು ಆಗಿ ನೋಡಿದ್ದಾರೆ. ಸೊ ಇಲ್ಲಿ ಲಚ್ಚಿಯಾಗಿ ಕಾಣಿಸ್ಕೊಂಡಿದ್ದೀನಿ, ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಎಲ್ಲರೂ ಬಂದು ನೋಡ್ತಾರೆ ಅಂತಾನು ಅನ್ಕೊಂಡಿದ್ದೀನಿ.
ಮೇಡಮ್, ಆಕ್ಚುಲಿ ಈಗ ನಿಮಗೆ ಗೊತ್ತಿರೋ ಹಾಗೆ ಮನು ಅವ್ರದ್ದು ಒಂದು ಇನ್ಸಿಡೆಂಟ್ ಆಗಿದೆ. ಸೊ ಈ ಇನ್ಸಿಡೆಂಟ್ ಕೆಲವರು ಏನ್ ಅನ್ಕೋತಾರೆ, ಈ ಇದಕ್ಕೆ ಸಿನಿಮಾಗೋಸ್ಕರ ಗಿಮಿಕ್ ಮಾಡಿದ್ದಾರೆ ಅಂತ ಕೆಲವರು ಅನ್ಕೋತಾರೆ. ಇನ್ ಕೆಲವರು ಪಾಪ ನೋವಲ್ಲಿದ್ದಾರೆ, ಅವ್ರಿಗೆ ನೋವಲ್ಲೂ ಇದ್ದಾರೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಪಾಪ. ಅಂದ್ರೆ ಕಷ್ಟಪಟ್ಟು ಹೀರೋ ಆಗ್ಬೇಕು ಅಂತ ಏನೇನೋ ಸರ್ಕಸ್ ಮಾಡಿದವರು ಇವಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಿದೆ ಯಾರಾದ್ರೂ ಈ ತರ ಸಿಚುವೇಶನ್ ಅಲ್ಲಿ ಇರ್ತಾರ ಗಿಮಿಕ್ ಮಾಡೋದಾದ್ರೆ? ಏನೋ ಪಾಪ ಅವ್ರ ಬ್ಯಾಡ್ ಟೈಮ್ ಹೀಗಾಗಿದೆ. ಒಟ್ನಲ್ಲಿ ಒಳ್ಳೇದಾಗ್ಲಿ, ಎಲ್ಲಾನು ಸರಿಯಾಗ್ಲಿ. ನಮ್ ಸಿನಿಮಾ ಹಿಟ್ ಆದ್ರೆ ಅವ್ರಿಗೂ ಒಂದ್ ಖುಷಿ, ಏನಾದ್ರೂ ನ್ಯಾಯ ಸಿಗ್ಲಿ ಅಷ್ಟೇ. ನನ್ಗಂತೂ ಪರ್ಸನಲಿ ಅದ್ರ ಬಗ್ಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ನನ್ ಸಿನಿಮಾದಲ್ಲಿ ಒಬ್ಳು ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ, ಇಲ್ಲಿ ಬಂದು ಸಿನಿಮಾ ನೋಡಿದ್ದೀನಿ, ಟೀಮ್ ಜೊತೆ ಇದ್ದೀನಿ, ಬಿಟ್ರೆ ನನ್ಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ.